Bigg Boss ಮನೆಗೆ ಉಗ್ರ ಮಂಜು ನಂತರ ಹೊಸ ಕ್ಯಾಪ್ಟನ್ ಹನುಮಂತನನ್ನ ಮತ್ತೊಮ್ಮೆ ಮೂರನೇ ಬಾರಿ ಆಯ್ಕೆ ಮಾಡಿದ್ದಾರೆ ವೀಕ್ಷಕರೇ. ಸೊ ಬನ್ನಿ, ಯಾವ ವಿಚಾರಕ್ಕೆ ಹೇಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದು ಹನುಮಂತ. ಮೊದಲ ಬಾರಿಗೆ ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಿದ್ದಂತೆ ಅನೇಕ ಅಭಿಮಾನಿಗಳು, ವೀಕ್ಷಕರು ಬಹಳ ಫೇಮಸ್ ಆಗಿ, ಇಂಟ್ರೆಸ್ಟ್ ಆಗಿ ಹನುಮಂತನನ್ನ ವೀಕ್ಷಣೆ ಮಾಡಲು, ಹನುಮಂತನ ಕಾಮಿಡಿ, ಹನುಮಂತನ ಹಾಡುಗಾರಿಕೆಗಳನ್ನ ಇಷ್ಟಪಡೋರು ತುಂಬಾ ಜನ ಇದ್ರು. ಹಾಗಾಗಿ ಹನುಮಂತನ ಮೇಲೆ ಹಲವಾರು ಜನ ಪ್ರೀತಿಸೋಕೆ ಶುರು ಮಾಡಿದ್ರು ವೀಕ್ಷಕರೇ. ಬಂದ ನಂತರ ಮುಗ್ಧತೆಯಿಂದ ಆಡಿದ ಹನುಮಂತನ ನಡವಳಿಕೆ ಜನರ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿಯಿತು ವೀಕ್ಷಕರೇ. ಆದರೆ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಡ್ ಆಗಿರುವಂತಹ ಹನುಮಂತ ಬಹಳ ಪ್ರಬಲ ಸ್ಪರ್ಧಿ ಕೂಡ ಹೌದು. ಟಾಸ್ಕ್ನಲ್ಲಿ ಪ್ರಥಮ ಬಾರಿಗೆ ಜಯವನ್ನು ಸಾಧಿಸಿ ಬಹಳ ಫೇಸ್ ಮಾಡುವಂಥ ಕಂಟೆಸ್ಟೆಂಟ್ ಅಂದರೆ ಅದು ಹನುಮಂತ. ಹನುಮಂತನನ್ನ ಇದೀಗ ಕ್ಯಾಪ್ಟನ್ ಮಾಡಿದ್ದಾರೆ ಬಿಗ್ ಬಾಸ್. ಹೌದು, ಉಗ್ರ ಮಂಜು ಅವರ ರಾಜ್ಯಾತಿಥ್ಯ ರಾಜನ ಒಂದು ಅಧಿಕಾರ ಸಾಮ್ರಾಜ್ಯವನ್ನೆಲ್ಲ ಆಳಿದಂಥ ಉಗ್ರ ಮಂಜು ಅವರಿಗೆ ಬ್ರೇಕ್ ಬಿದ್ದಿದ್ದು ಇದೀಗ ಹನುಮಂತನನ್ನ ಕ್ಯಾಪ್ಟನ್ ಆಗಿ ಮಾಡಿ ಇದೀಗ ಬಿಗ್ ಬಾಸ್ ಮತ್ತೊಂದು ಟ್ವಿಸ್ಟ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಬಿಗ್ ಬಾಸ್ ಟ್ವಿಸ್ಟ್ಗೆ ಹಲವಾರು ಜನ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೇನು ವೀಕೆಂಡ್ ಸ್ಟಾರ್ಟ್ ಆಯಿತು, ಆ ಒಂದು ಕಾರಣಕ್ಕಾಗಿ ಬಿಗ್ ಬಾಸ್ನಲ್ಲಿ ಕ್ಯಾಪ್ಟನ್ಸಿ ಪಟ್ಟವನ್ನು ಅಲಂಕರಿಸಿದ ಹನುಮಂತನನ್ನ ನೋಡಿ ಕುಚಿಕುಗಳೆಯ ಧನ್ರಾಜ್ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇದೀಗ ಹನುಮಂತು ಯಾವ ರೀತಿ ಕ್ಯಾಪ್ಟನ್ಸಿ ಒಂದು ಅಧಿಕಾರವನ್ನ ನಿಭಾಯಿಸ್ತಾರೆ, ಯಾವ ರೀತಿ ಆಡಳಿತವನ್ನ ಮಾಡ್ತಾರೆ ಅನ್ನೋದು ಬಹಳ ಕುತೂಹಲಕಾರಿ ವಿಚಾರ ಅಂತಾನೆ ಅನ್ಕೋಬಹುದು ವೀಕ್ಷಕರೇ. ಇದೀಗ ಹನುಮಂತನ ಕ್ಯಾಪ್ಟನ್ಸಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಸ್ಪರ್ಧಿಗಳನ್ನ ಒಂದು ಸಮಪಾಲು ಸಮರೀತಿಯಾಗಿ ಎಲ್ಲರನ್ನೂ ಜಗಳ ಇಲ್ಲದೆ ಯಾವ ರೀತಿ ಕರ್ಕೊಂಡು ಒಂದು ತಂಡವನ್ನು ಯಾವ ರೀತಿ ನಡೆಸ್ಕೊಂಡು ಮುನ್ನಡೆಸ್ಕೊಂಡು ಬರ್ತಾರೆ ಅನ್ನೋದನ್ನ ಎದುರು ಕೂಡ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಸೊ ನೀವು ಕೂಡ ಬಿಗ್ ಬಾಸ್ ಖ್ಯಾತಿಯ ಹನುಮಂತ ಅವರನ್ನ ಇಷ್ಟಪಡುವುದಾದರೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.